Good morning friends. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ನೋಡೋಣ. ಮತ್ತೆ ಮತ್ತೆ ಉಪಯೋಗಿಸುವ ಪದಗಳ ಜೊತೆಗೆ ಹೊಸ ಹೊಸ ವಾಕ್ಯಗಳನ್ನ ರಚನೆ ಮಾಡಿ ತಿಳಿಯೋಣ ಮತ್ತು ಕಲಿಯೋಣ. ಇದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, "Often used words in English" ಅಂತ ಹೇಳಬೇಕಾಗುತ್ತೆ. ಯೂಸ್ಡ್ ಪ್ಲಸ್ ಟು ವರ್ಬ್ ಬಗ್ಗೆ ಹೇಳ್ತಾ ಇದ್ದೆ. ಆದರೆ ಅವತ್ತು ನಾನು ಯೂಸು ಅಂತ ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನ ಹೇಳಿದ್ದೆ. ಇವತ್ತು ಯೂಸ್ಡ್ ಪ್ಲಸ್ ಟು ವರ್ಬು ಅಂದರೆ ಏನು ಅಂತ ನೋಡೋಣ. ಇವತ್ತು ಯೂಸ್ಡ್ ಟು ವರ್ಬು ಅಂದರೆ, ಆ್ಯಕ್ಚುಲಿ ಯೂಸ್ಡು ಅಂತ ಶಬ್ದಕ್ಕೆ ಇಂಗ್ಲೀಷಲ್ಲಿ ಒಂದು ಹೆಲ್ಪಿಂಗ್ ವರ್ಬ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಸಹಾಯಕ ಕ್ರಿಯಾಪದವಾಗಿ ಕೆಲಸ ಮಾಡುತ್ತೆ. ನಾವು ಯೂಸ್ಡ್ ಅನ್ನೋದ ಉಪಯೋಗ ಮಾಡಿದಾಗ ಅದು ಸಾಮಾನ್ಯವಾಗಿ ಭೂತಕಾಲದಲ್ಲಿ ನಡೆದು ಹೋದದ್ದನ್ನು ಹೇಳುತ್ತೆ. ಅಂದರೆ ಹಿಂದೆ ಆಗಿದ, ಹಿಂದೆ ಮಾಡಿದ ಕೆಲಸಗಳನ್ನ ಹೇಳುತ್ತೆ ಅಂತ ಹೇಳ್ಬೋದು ಮತ್ತು ಹಿಂದೆ ನಡೆದ ಘಟನೆಗಳನ್ನ ಹೇಳುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ನಾನು ಉದಾಹರಣೆಗಳ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇ ಉದಾಹರಣೆ, ಅವಳು ಹಾಡುಗಳನ್ನು ಹಾಡುತ್ತಿದ್ದಳು. ಅವಳು ಹಾಡುಗಳನ್ನು ಹಾಡುತ್ತಿದ್ದಳು ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "She used to sing song" ಅನ್ಬೇಕು. ಅಂದರೆ ಹಿಂದೆ ಯಾವಾಗಲೂ ಅವಳು ಹಾಡುಗಳನ್ನು ಹಾಡುತ್ತಿದ್ದಳು ಅಂತ ಹೇಳೋಕ್ಕಾಗುತ್ತೆ. ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "She used to sing song" ಅನ್ಬೇಕಾಗುತ್ತೆ. ನಂತರ ಸೆಕೆಂಡ್ ಒನ್ ಇದು, ಅವನು ಟೆನ್ನಿಸು ಆಟ ಆಡ್ತಿದ್ದ ಅನ್ನೋದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ Used to play tennis ಅಂತ ಆಗುತ್ತೆ. ಮೂರನೇ ಉದಾಹರಣೆ, ನಾನು ಇಂಗ್ಲೀಷು ಮಾತನಾಡುತ್ತಿದ್ದೆ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I used to speak English ಅನ್ನೋಕ್ಕಾಗುತ್ತೆ. I used to speak English ಅನ್ನೋಕ್ಕಾಗುತ್ತೆ. ಇಲ್ಲಿ ಇಂಗ್ಲೀಷು ಟೈಪ್ ಆಗಿಲ್ಲ, ಸಾರಿ, ಕ್ಷಮಿಸಿ. ನಾಲ್ಕು ಉದಾಹರಣೆ ಹೇಳ್ತೀನಿ ನೋಡಿ. ಜನರು ಬರ್ತಾಯಿದ್ರು ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "People used to come" ಅಂತ ಆಗುತ್ತೆ. ಪೀಪಲು ಯೂಸ್ ಟು ಕಮ್ ಅಂದರೆ ಜನರು ಬರ್ತಾಯಿದ್ರು. ಫಿಫ್ತು ಎಕ್ಸಾಂಪಲು ಇದು, ಅವನು ಹಳೆಯ ಕಾರುಗಳನ್ನು ಮಾರುತ್ತಿದ್ದ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ He used to sell cars ಅಂತ ಹೇಳ್ಬೇಕಾಗುತ್ತೆ. ಆರನೇ ಉದಾಹರಣೆ ಹೇಳ್ತೀನಿ ನೋಡಿ. ನಾವು ಗೆಳೆಯರಾಗಿದ್ದೆವು. ನಾವು ಗೆಳೆಯರಾಗಿದ್ದೆವು ಅನ್ನೋಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ ಯೂಸ್ ಟು ಫ್ರೆಂಡ್ಸ್ ಅನ್ನಬೇಕು. ಸೆವೆಂತು ಎಕ್ಸಾಂಪಲು ಇದು ದಟ್, ನಾನು ಕ್ರಿಕೆಟು ಆಟ ಆಡ್ತಿದ್ದೆ. ನಾನು ಕ್ರಿಕೆಟು ಆಟ ಆಡ್ತಿದ್ದೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I used to play cricket ಆಗುತ್ತೆ. ಇಲ್ಲಿ ಇ ಅಂದರೆ ಕನ್ನಡ ಟೈಪ್ ಆಗಿದೆ, ಸಾರಿ ಕ್ಷಮಿಸಿ. ಆ್ಯಕ್ಚುಲಿ I type ಹೋಗುತ್ತೆ, ಇ ಆಗಿದೆ, ಕ್ಷಮಿಸಿ. ಸೆವೆಂತು ಎಕ್ಸಾಂಪಲು is that ಅವಳು ತಾಯಿಯ ತೊಡೆಯ ಮೇಲೆ ಕೂರ್ತಿದ್ದಳು ಅನ್ನೋದಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ she used to sit on mother's lap ಅಂತ ಆಗುತ್ತೆ. ಇಲ್ಲಿ ಲ್ಯಾಪ್ ಅಂದರೆ ತೊಡೆ. ಹಾಗೆ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಲ್ಯಾಪ್ ಟಾಪು ಅಂದರೆ ತೊಡೆಯ ಮೇಲೆ ಕೂಡಿಸಿಕೊಂಡ ಕೆಲಸ ಮಾಡುವ ಕಂಪ್ಯೂಟರ್ಗೆ ಅನ್ಬೇಕು ನಾವು ಲ್ಯಾಪ್ ಟಾಪ್ ಅನ್ಬೇಕಾಗುತ್ತೆ. ಏಯ್ತು ಎಕ್ಸಾಂಪಲು is that ನನ್ನ ಪೋಷಕರು ಹಳೆಯ ಚಲನಚಿತ್ರಗಳನ್ನು ನೋಡ್ತಿದ್ರು ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು my parents used to see old movies ಅಂತ ಆಗುತ್ತೆ. ಇವತ್ತಿಗೆ ಇದು ಸಾಕು. ಮತ್ತೆ ಸಂಜೆ be plus used plus to plus noun ಹೇಗೆ ನಾವು ಉಪಯೋಗ ಮಾಡಿಕೊಂಡು ಹೇಗೆ ನಾವು ವಾಕ್ಯಗಳನ್ನ ಮಾಡೋದನ್ನು ಕಲಿಯೋಣ ಮತ್ತು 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 ತಿಳಿಯೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತೀರಾ, ತಿಳ್ಕೊಂಡಾದ್ಮೇಲೆ ಅಂತ ಅನ್ಕೋತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ನೋಡಿ. Thank you very much.